ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನನ್ನ ಮುದ್ದಿನ ಮಕ್ಕಳಿಗೂ ಹಾಗೂ ಪೋಷಕರಿಗೂ Paanchajanya Vaishnavi ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಈ ಕೆಲಸ ಮಾಡಲ್ಲ ಅಂತ ಹೊರಟೋಗ್ತಾನೆ. ಯಾರು? ಇಂದ್ರ. ಈಗ ಹಿರಣ್ಯಕಶಿಪುಗೆ ಏನು ಯಾವ ಯಾವ ಉಪಾಯಗಳನ್ನು ಮಾಡಿ ಎಂತೆಂತಹ ದುಷ್ಟ ಸಾವನ್ನು ಇವನಿಗೆ ಕೊಡಬೇಕು ಅಂತ ಮಾಡಿದ್ರೂ ಸಹ ಯಾವುದರಿಂದಲೂ ಪ್ರಹ್ಲಾದನ್ನ ಸಾಯಿಸೋಕ್ಕೆ ಆಗಲಿಲ್ಲ. ಮಗುಗೆ ಊಟ ಮಾಡಿಸಿ ಕೈಯಾದು ಮಲಗಿಸ್ತಾ ಇದ್ದಾಳೆ. ಇವನು ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದಾನೆ. ಸಂಜೆ ಆಗ್ತಾ ಇದೆ. ಆಗ ಇನ್ನೊಂದು ಪ್ರಯತ್ನ ಮಾಡೋಣ ಅಂತ ತೀರ್ಮಾನ ಮಾಡಿ ಯಾವುದೋ ಒಂದು ಮಾಯಾಶಕ್ತಿ ಇವನನ್ನು ಕಾಪಾಡ್ತಾ ಇದೆ, ಅದು ಯಾವುದು ಕಾಪಾಡುತ್ತೋ ನೋಡೋಣ ಅಂತ ಅಂದುಕೊಂಡು ಮೆತ್ತಿಗೆ ಹೆಂಡತಿಯನ್ನು ಕರೀತಾನೆ. ಹೆಂಡತಿನ ಕರೆದಾಗ ಅವಳು ಕೇಳ್ತಾಳೆ, ಏನು ಸ್ವಾಮಿ ಅಂತ. ನೋಡು, ನಾನು ನಿನಗೊಂದು ಆಜ್ಞೆ ಮಾಡ್ತೀನಿ, ಅದನ್ನು ನೆರವೇರಿಸ್ತೀಯಾ ಅಂತ ಕೇಳ್ತಾನೆ. ಆಗ ಹೇಳ್ತಾಳೆ, ನೀವು ನನ್ನ ಪತಿ, ಪತಿ ಏನೇ ಹೇಳಿದ್ರು ಹೆಂಡತಿಯಾದ ನಾನು ಮಾಡಲೇಬೇಕು, ಅದು ನನ್ನ ಪತಿವ್ರತಾ ಧರ್ಮ, ನಾನು ನೀವು ಹೇಳಿದ ಕೆಲಸನ ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲ, ಇನ್ನೊಂದು ಸತಿ ಯೋಚನೆ ಮಾಡು, ನಾನು ಹೇಳಿದ ಕೆಲಸ ನೀನು ಮಾಡಲೇಬೇಕು. ಹಾಗೆ ಹೇಳ್ತಾಳೆ, ನೀವು ರಾಜರೂ ಹೌದು, ರಾಜಾಜ್ಞೆಯನ್ನು ಯಾರೂ ಮೀರಕ್ಕಾಗಲ್ಲ, ಹಾಗೆ ಪತಿಧರ್ಮವನ್ನು ಪತಿವ್ರತೆಯಾದ ಸ್ತ್ರೀ ಮಾಡಲ್ಲ ಅಂತ ಹೇಳಕ್ಕಾಗಲ್ಲ. ಗಂಡ ಹೇಳಿದ ಮಾತನ್ನ ಹೆಂಡತಿ ಕೇಳಲೇಬೇಕು. ಹಾಗಾಗಿ ನೀವೇನು ಹೇಳಿದ್ರು ನಾನು ಮಾಡ್ತೀನಿ ಅಂತ ಒಪ್ಕೋತಾಳೆ. ತಕ್ಷಣ ಎಂಥ ಮಾತು ಹೇಳ್ತಾನೆ ಗೊತ್ತಾ? ಸೇವಕರಿಂದ ಕಾರ್ಕೋಟಕ ವಿಷವನ್ನ ಬಂಗಾರದ ಬಟ್ಲಲ್ಲಿ ಪಕ್ಕದಲ್ಲಿ ತರಿಸಿಟ್ಕೊಂಡಿರ್ತಾನೆ. ಆ ಬಟಲನ್ನು ತಗೊಂಡು ಕೈಗೆ ಕೊಡ್ತಾನೆ. ಯಾರ ಕೈಗೆ? ಕೈಯಾದು ಹೆಂಡತಿ ಕೈಗೆ ಕೊಡ್ತಾನೆ. ಕೊಟ್ಟುಬಿಟ್ಟು ಹೇಳ್ತಾನೆ, ಅವಳು ಕೇಳ್ತಾಳೆ, ಈ ಬಟ್ಲಲ್ಲಿರೋದೇನು ವಿಷದ ಥರ ಕಾಣಿಸ್ತಾ ಇದೆ, ಇದನ್ನು ನಾನು ಕುಡಿದು ಬಿಡ್ಲಾ ಅಂತ ಕೇಳ್ತಾಳೆ. ನೀನು ಕುಡಿಯೋಕ್ಕಲ್ಲ ಕೊಟ್ಟಿರೋದು, ಕೇಳಿಸ್ಕೋ, ಈ ವಿಷವನ್ನು ನಿನ್ನ ಮಗ ಪ್ರಹ್ಲಾದನಿಗೆ ಕುಡಿಸ್ಬೇಕು. ಆಗ ಅವಳು ಹೇಳ್ತಾಳೆ, ಪ್ರಪಂಚದಲ್ಲಿ ಯಾವ ತಾಯಿಯಾದರೂ ತಾನು ಹೆತ್ತ ಮಗುವಿಗೆ ವಿಷವನ್ನ ಕುಡಿಸಿದ್ದು ಇತಿಹಾಸದಲ್ಲಿ ಗೊತ್ತಿದೆಯಾ? ಕೇಳಿದೀವಾ? ಯಾವ ತಾಯಿನೂ ಇಂಥ ಕೆಲಸ ಮಾಡೋದಿಲ್ಲ. ಅದಕ್ಕೆ ಬದಲಾಗಿ ನನಗೇ ಕುಡಿಯಕ್ಕೆ ಹೇಳ್ಬಿಡಿ, ನಾನೇ ಕುಡಿದು ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಹಿರಣ್ಯಕಶಿಪು ಹೇಳ್ತಾನೆ, ಹೌದು, ಇತಿಹಾಸದಲ್ಲಿ ಎಂದೂ ನಡೆದಿಲ್ಲ, ಮುಂದೆ ನಡೆಯೋದು ಇಲ್ಲ. ಆದರೆ ಈಗ ನಾನು ಹೇಳ್ದ ಹಾಗೆ ನೀನು ಕೇಳಲೇಬೇಕು. ನೀನೇ ಮಾತು ಕೊಟ್ಟಿದೀಯ, ನೀನು ಪತಿವ್ರತ ಶಿರೋಮಣಿಯೇ ಆಗಿದ್ದರೆ, ರಾಜಾಜ್ಞೆಯನ್ನು ಪಾಲಿಸುವ ಪ್ರಜೆಯೇ ಆಗಿದ್ದರೆ ನೀನು ಈ ಕೆಲಸ ಮಾಡೇ ಮಾಡಬೇಕು ಅಂತ ಯಾರು ಆಜ್ಞೆ ಹೊರಡಿಸಿದ್ರು?
ಹಿರಣ್ಯಕಶಿಪು.
ಹಿರಣ್ಯಕಶಿಪು. ನಿಂತಿದ್ದಾಳೆ, ಬಂಗಾರದ ಬಟ್ಟಲಲ್ಲಿ ಕುದೀತಾ ಇದೆ ಕಾರ್ಕೋಟಕ ವಿಷ, ಕೈ ನಡಗ್ತಾ ಇದೆ. ತನ್ನ ಮಗು ಮಲಗಿದ್ದವನು ಎದ್ದು ಬಂದ. ನೋಡ್ತಾನೆ, ಅಮ್ಮ ನಡಗ್ತಾ ಇದ್ದಾಳೆ, ಕೈಯಲ್ಲಿ ಬಟ್ಲಲ್ಲಿ ಏನೋ ವಿಷ ಇದೆ. ಅದನ್ನ ನೋಡಿ ಕೇಳ್ತಾನೆ, ಅಮ್ಮ ಏನು ಬಟ್ಲು, ಯಾಕೆ ನಡಗ್ತಾ ಇದೀಯಾ, ಯಾಕೆ ಹೆದರ್ಕೊಂಡಿದ್ಯಾ, ಏನಾಗಬೇಕು, ಆಜ್ಞೆ ಮಾಡಮ್ಮ ಅಂತ ಕೇಳ್ತಾ ಇದ್ದಾನೆ ಪ್ರಹ್ಲಾದ. ಅವಳಿಗೆ ಬಾಯಿಂದ ಮಾತು ಹೊರಡ್ತಾ ಇಲ್ಲ, ಕಣ್ಣಿಂದ ನೀರು ಸುರಿದೋಗ್ತಾ ಇದೆ. ಪಕ್ಕದಲ್ಲೇ ನಿಂತಿದ್ದ ಹಿರಣ್ಯಕಶಿಪು ಹೇಳ್ತಾನೆ, ನೋಡು, ಈಗಲಾದರೂ ಒಪ್ಪಿಕೋ, ನಾನೇ ದೇವರೆಂದು. ಮೂರು ಲೋಕಗಳ ಅಧಿಪತಿ ನಾನೇ, ನಾನೇ ಪ್ರಪಂಚಕ್ಕೆಲ್ಲ ದೇವರು, ನನ್ನನ್ನು ಬಿಟ್ಟರೆ ಬೇರೆ ಯಾವ ದೇವರು ಈ ಪ್ರಪಂಚದಲ್ಲಿ ಇಲ್ಲ ಅಂತ ನೀನು ಒಪ್ಕೊಂಡ್ಬಿಡು, ನಾನು ನಿನ್ನನ್ನು ಬಿಟ್ಬಿಡ್ತೀನಿ ಅಂತ. ನೋಡು, ನಿಮ್ಮ ತಾಯಿ ಕೈಯಲ್ಲಿ ಕಾರ್ಕೋಟಕ ವಿಷ ಇದೆ, ಅವಳು ನಿನಗೆ ಈ ವಿಷ ಕುಡಿಸಬೇಕು ಅಂತ ನಾನು ಆಜ್ಞೆ ಮಾಡಿದ್ದೇನೆ, ಆದರೆ ಅವಳು ವಿಷವನ್ನ ಕುಡಿಸದೆ ದುಃಖದಿಂದ ನಿಂತಿದ್ದಾಳೆ ಅಂತ ರಾಜ ಹೇಳ್ತಾನೆ. ತಂದೆಯ ಮಾತನ್ನ ಕೇಳಿ ಅಮ್ಮನಿಗೆ ಹೇಳ್ತಾನೆ, ಅಮ್ಮ, ಈ ದೇಹವನ್ನ ಕೊಟ್ಟವಳು ನೀನು, ನಿನ್ನ ಹೊಟ್ಟೆಯಲ್ಲಿ ನಾನು ಹುಟ್ಟಿ ಬಂದಿದ್ದೇನೆ, ನೀನು ನನ್ನನ್ನು ಕೊಲ್ಲಕ್ಕೆ ಸಾಧ್ಯ ಇದೆಯಾ? ತಾಯಿ ಹಾಲಾದರೂ ಕೊಡ್ಲಿ, ಹಾಲಾಹಲವಾದರೂ ಕೊಡ್ಲಿ, ಅದು ಪ್ರೀತಿಯಿಂದ ತುಂಬಿರುತ್ತೆ ಹೊರತು ಮಗು ಸಾಯಲಿ ಅಂತ ಯಾವ ಒಂದು ಅಪೇಕ್ಷೆಯೂ ತಾಯಿಯಲ್ಲಿರುತ್ತಾ?
ಇಲ್ಲ.
ಇರೋದಿಲ್ಲ. ನೀನು ಅದಕ್ಕಾಗಿ ಚಿಂತಿಸಬೇಕಾದ ಅವಶ್ಯಕತೆ ಇಲ್ಲ, ನೀನು ದುಃಖನೇ ಪಡಬೇಡ. ನನಗೆ ನೀನು ವಿಷ ಕೊಡ್ತಾ ಇಲ್ಲಮ್ಮ, ಅಮೃತವನ್ನೇ ಕೊಡ್ತಿದೀಯ ಅಂತ ತಿಳ್ಕೊ ಅಂತ ತಾಯಿ ಕೈಯಲ್ಲಿದ್ದ ಬಟ್ಲನ್ನ ಕಿತ್ಕೊಂಡು ಘಟಘಟ ಅಂತ ಕುಡ್ದೇ ಬಿಟ್ಟ. ಯಾರೋ?
ಪ್ರಹ್ಲಾದ.
ಪ್ರಹ್ಲಾದ. ಅದನ್ನ ನೋಡಿ ಕಯಾದು ಭಯಗೊಂಡು ಮೂರ್ಛೆ ತಪ್ಪಿ ಬಿದ್ದೋಗ್ಬಿಡ್ತಾಳೆ. ಇವನಿಗೆ ಒಂದು ಕ್ಷಣ ಇಡೀ ದೇಹ ನೀಲಿಗಟ್ಟು ಬಿಡುತ್ತೆ, ವಿಷ ಇಡೀ ಶರೀರವೆಲ್ಲ ವ್ಯಾಪಿಸಿಬಿಡುತ್ತೆ. ಅಷ್ಟಾದರೂ ಕೈ ಮುಕ್ಕೊಂಡು ನಾರಾಯಣ ನಾಮಸ್ಮರಣೆಯಲ್ಲೇ ನಿರತನಾಗಿದ್ದಾನೆ. ನಾರಾಯಣ ನಾರಾಯಣ ಅಂತಾನೇ ಇದ್ದಾನೆ. ಒಂದೇ ಗಳಿಗೆ ಇಡೀ ದೇಹ ನೀಲಿ ಬಣ್ಣದಿಂದ ಮಾಮೂಲಿ ಬಣ್ಣಕ್ಕೆ ಬಂದ್ಬಿಡ್ತು. ಆ ವಿಷ ಅವನನ್ನೇನೂ ಮಾಡಲಿಲ್ಲ. ನೋಡಿ, ಅವನಿಗಿದ್ದ ನಂಬಿಕೆ, ಅವನಿಗಿದ್ದ ದೃಢ ವಿಶ್ವಾಸ, ಭಗವಂತನಲ್ಲಿದ್ದ ಅಗಾಧವಾದ ಭಕ್ತಿ ಪ್ರೇಮ, ಆ ವಿಷವೂ ಸಹ ಅಮೃತ ಸಮಾನವಾಗಿ ಕೆಲಸ ಮಾಡ್ತು. ಆಗ ಅಮ್ಮ ಏಳು ಏಳು ಅಂತ ತಾಯಿಯನ್ನ ಎಬ್ಬಿಸಿ ಹೇಳ್ತಾನೆ. ಅವಳು ಎಲ್ಲಿ ಮಗ ಸತ್ತೋದ್ನೋ ಅಂತ ಕಣ್ಣು ಬಿಟ್ಟು ನೋಡ್ತಾಳೆ, ಮಗು ಎಬ್ಬಿಸ್ತಾ ಇದೆ. ಬಾಚಿ ತಬ್ಕೊಂಡು ತಾಯಿ ಮಗ ಇಬ್ರು ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ಆಗ ಕಯಾದುಗೆ ಹೇಳ್ತಾನೆ, ನಿನ್ನ ಮಗ ತಾಯಿಯ ಕಣ್ಣೀರಿಗಾದರೂ ಹೆದರಿ ನನ್ನನ್ನ ದೇವರು ಅಂತ ಒಪ್ಕೋತಾನೆ ಅಂತ ಈ ಪ್ರಯತ್ನ ಮಾಡಿದೆ. ಇವನು ಬೆಟ್ಟದಿಂದ ಬೀಳಿಸಿದ್ರೂ ಸಾಯ್ಲಿಲ್ಲ, ಸಮುದ್ರದಿಂದ ಎಸೆದ್ರೂ ಸಾಯ್ಲಿಲ್ಲ, ಹಾವುಗಳಿಂದ ಕಚ್ಚಿಸಿದ್ರೂ ಸಾಯ್ಲಿಲ್ಲ, ಎಂತೆಂತಹ ಶಿಕ್ಷೆಗಳಿಗೂ ಸಾಯದೇ ಇದ್ದವನು ಈ ವಿಷ ಕುಡ್ದು ಸಾಯ್ತಾನೆ ಅಂತ ನಾನೇನು ನಂಬಿರ್ಲಿಲ್ಲ. ಆದರೆ ತಾಯಿಯ ಕಣ್ಣೀರಿಗೆ ಮನಸೋತು ಇವನು ನನ್ನನ್ನ ದೇವರು ಅಂತ ಒಪ್ಕೋತಾನೆ ಅಂತ ಈ ಪ್ರಯೋಗ ಮಾಡಿದೆ. ಇವನು ಯಾವುದಕ್ಕೂ ಬಗ್ಗೋನಲ್ಲ, ಇರು ಅಂತ ಅವನನ್ನ ಎಳ್ಕೊಂಡು ದರ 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 ಎಳ್ಕೊಂಡು ಬರ್ತಾ ಇದ್ದಾನೆ ಸಭಾಭವನಕ್ಕೆ. ಕಯಾದು ಓಡ್ ಬರ್ತಾಳೆ, ಅವನನ್ನ ಜೋರಾಗಿ ತಳ್ಳಿ ಬಿಡ್ತಾನೆ, ನೀನು ಹೋಗಿ ಬರಬೇಡ ಅಂತ. ಅವಳು ಹೋಗಿ ಮೂರ್ಛೆ ತಪ್ಪಿ ಬಿದ್ದೋಗ್ಬಿಡ್ತಾಳೆ. ಈ ಕಡೆ ಪ್ರಹ್ಲಾದನ ದರ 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 ಎಳ್ಕೊಂಡು ಬರ್ತಾ ಇದ್ದಾನೆ ಸಭಾ ಮಂಟಪಕ್ಕೆ. ಸಭಾ ಮಂಟಪ ಎಲ್ಲ ತೋರಿಸ್ತಾನೆ, ನೋಡು ಎಂತಹ ಸಭೆ ಇದು, ಆ ದೇವಾನು ದೇವತೆಗಳೆಲ್ಲ ಇಲ್ಲಿ ದಾಸರಾಗಿ ಬಿದ್ದಿದ್ದಾರೆ. ನಾನು ಮೂರು ಲೋಕದ ಅಧಿಪತಿ, ಸ್ವರ್ಗವನ್ನೇ ಗೆದ್ದಿದ್ದೇನೆ, ಬ್ರಹ್ಮ ವಿಷ್ಣು ಮಹೇಶ್ವರಿಗಿಂತಲೂ ಅಧಿಕವಾದ ಶಕ್ತಿ ಸಂಪನ್ನ ಆಗಿದ್ದೇನೆ. ನನ್ನ ಈ ಶೌರ್ಯ ಸ್ಥೈರ್ಯ ಇದಕ್ಕೆಲ್ಲ ನೀನು ಬೆಲೆನೇ ಕೊಡ್ತಾ ಇಲ್ಲ. ನಿಮ್ಮಪ್ಪ ನಾನು ಹೇಳ್ದಾಗ ನೀನು ಕೇಳಬೇಕು, ನನ್ನನ್ನೇ ದೇವರು ಅಂತ ಒಪ್ಕೋ. ಅದ್ಯಾವ ಮಾಯೆ ನಿನ್ನಲ್ಲಿ ಹೊಕ್ಬಿಟ್ಟಿದೆ, ಯಾಕೆ ನೀನು ಈ ರೀತಿ ನಡ್ಕೋತಾ ಇದ್ದೀಯಾ ಅಂತ ಮಗನ್ನ ಬೈಕೊಂಡು ದರ ದರ ಎಳ್ಕೊಂಬಂದು ಸಭೆನಲ್ಲಿ ಹಿಂಗೆ ನೂಗ್ತಾನೆ. ಆಗ ಪ್ರಹ್ಲಾದ ಎದ್ದು ಹೇಳ್ತಾನೆ, ತಂದೆಯೇ, ನಿಜವನ್ನೇ ಹೇಳುತ್ತಿದ್ದೇನೆ, ಸತ್ಯವನ್ನೇ ಹೇಳುತ್ತಿದ್ದೇನೆ. ಭಗವಂತ ಶ್ರೀಮನ್ ನಾರಾಯಣನೇ ದೇವರು, ಅವನ ಹೊರತು ಯಾರು ನಾವು ದೇವರು ಅಂತ ಅಂದುಕೋಬಾರ್ದು. ನಾವೆಲ್ಲ ದೇವರ ಅಂಶಾತ್ಮರು, ಅವನ ಶಕ್ತಿಯೇ ನಮ್ಮೊಳಗೂ ಇದೆ, ನಾವು ಸಹ ಅವನ ಶಕ್ತಿಯಿಂದಲೇ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ ಅಂತ ತಂದೆಗೆ ಉಪದೇಶ ಮಾಡ್ತಾನೆ. ಆಗ ಕೋಪ ಬಂದ್ಬಿಡುತ್ತೆ, ಎಲ್ಲಿದ್ದಾನೋ ನಿನ್ ದೇವರು? ಕರಿ, ನಿನ್ ದೇವರನ್ನ ಕರಿ. ನಾನು ಹುಡುಕಿದ್ರು ಸಹ ಅವನು ನನ್ನ ಮುಂದೆ ಬರಲೇ ಇಲ್ಲ, ನನಗೆ ಹೆದರ್ಕೊಂಡು ಓಡ್ ಹೋಗಿದ್ದಾನೆ ಆ ವಿಷ್ಣು. ಅವನು ದೇವರ, ಆ ಶಿವನು ದೇವರ? ಬ್ರಹ್ಮ ನನಗೇ ವರ ಕೊಟ್ಟಿದ್ದಾನೆ, ನನ್ನನ್ನೇ ದೇವರಂತ ಬ್ರಹ್ಮ ಬೇಕಾದ ವರ ಕೊಟ್ಟು ಹೋಗಿದ್ದಾನೆ, ನನ್ನನ್ನು ಬಿಟ್ಟು ಇನ್ಯಾವ ದೇವರಿದ್ದಾನೆ ಹೇಳು, ನಿನ್ನ ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ? ಆಗ ಪ್ರಹ್ಲಾದ ಹೇಳಕ್ ಶುರು ಮಾಡ್ತಾನೆ, ಅಪ್ಪ, ದೇವರು ಇಲ್ಲದ ಸ್ಥಳವಿಲ್ಲ, ದೇವರು ನನ್ನಲ್ಲೂ ಇದ್ದಾನೆ, ನಿನ್ನಲ್ಲೂ ಇದ್ದಾನೆ, ಪ್ರಪಂಚದ ಎಲ್ಲ ಜೀವರಾಶಿಗಳಲ್ಲೂ ದೇವರಿದ್ದಾನೆ, ಅವನ ಅಂಶದಿಂದಲೇ ಪ್ರತಿಯೊಂದು ಜೀವರಾಶಿಗಳು ಉಸಿರಾಡ್ತಾ ಇದೆ, ಎಲ್ಲ ಜೀವರಾಶಿಗಳ ಚೇತನ ಶಕ್ತಿಯೇ ದೇವರು, ಆ ದೇವರು ಇಲ್ಲದೆ ಇರೋ ಸ್ಥಳನೇ ಇಲ್ಲ ಅಂತ ಹೇಳ್ತಾನೆ. ಓಹೋ, ಇಷ್ಟೊಂದು ಬುದ್ಧಿವಂತನೋ ಪಂಡಿತನೋ, ನನಗೇ ಬುದ್ಧಿ ಹೇಳ್ತೀಯಾ? ಹಾಗಾದ್ರೆ ನನಗೆ ಕಾಣದ ಆ ದೇವರು, ನಾನು ಎಲ್ಲೆಲ್ಲೋ ಹುಡುಕದೆ ದೇವರನ್ನ, ನನ್ನ ಕೈಗೆ ಸಿಕ್ಕಲೇ ಇಲ್ಲ ಅವನು, ನನಗೆ ಹೆದರ್ಕೊಂಡು ಬಚ್ಚಿಕೊಂಡಿದ್ದಾನೆ. ಅಂಥ ದೇವರನ್ನ ಇವತ್ತು ನನಗೆ ತೋರಿಸ್ಬೇಕು ನೀನು. ನೀನು ನನ್ನ ಮಗನಾಗಿ ನನಗೆ ಉಪಕಾರ ಮಾಡು. ನಿನ್ನ ದೇವ್ರು ತೋರಿಸಿದ್ರೆ ಆ ದೇವ್ರನ್ನ ಸಾಯಿಸ್ಬಿಡ್ತೀನಿ, ಆಮೇಲೆ ನನ್ನನ್ನೇ ದೇವರಂತ ನೀನು ಒಪ್ಕೋತೀಯ ಅಂತ ಮಗನಿಗೆ ಸವಾಲು ಹಾಕ್ತಾನೆ. ಆಗ ಪ್ರಹ್ಲಾದ ಹೇಳ್ತಾನೆ, ಆಯ್ತಪ್ಪ, ನೀನು ಹೇಳ್ದ ಹಾಗೆ ನಾನು ಭಗವಂತನನ್ನ ನಿನಗೆ ತೋರಿಸ್ಕೊಡ್ತೇನೆ. ಹಾಗಾದ್ರೆ ಎಲ್ಲಿದ್ದಾನೆ ಹೇಳು, ಎಲ್ಲಿದ್ದಾನೆ ಹೇಳು ಅಂತ ತಂದೆ ಕೇಳ್ತಾನೆ. ಆ ತಂದೆ ಹೇಳ್ತಾನೆ, ಅಪ್ಪ ಅವನಿಲ್ಲದ ಜಾಗ ಇಲ್ಲ, ಭೂಮಿಯಲ್ಲೂ ನಾರಾಯಣನಿದ್ದಾನೆ, ಆಕಾಶದಲ್ಲೂ ದೇವರಿದ್ದಾನೆ, ಗುಡಿ ಗೋಪುರಗಳಲ್ಲೂ ದೇವರಿದ್ದಾನೆ, ಸಕಲ ಜೀವರಾಶಿಗಳಲ್ಲೂ ದೇವರಿದ್ದಾನೆ. ಇನ್ನೆಲ್ಲಿ ಹುಡುಕಬೇಕು? ಎಲ್ಲ ಕಡೆ ಅವನಿರುವಾಗ ಇನ್ನೆಲ್ಲಿ ಅಂತ ತೋರಿಸ್ಲಿ ಅಂತಾನೆ. ಹೌದಾ, ಎಲ್ಲ ಕಡೆನೂ ಇದ್ದಾನಾ? ಹಾಗಾದ್ರೆ ಈ ಅರಮನೆಯಲ್ಲಿ ಇದ್ದಾನಾ? ಓ, ಅರಮನೆಯಲ್ಲೂ ಇದ್ದಾನೆ. ಹೌದಾ, ಅರಮನೆಯಲ್ಲೂ ಇದ್ದಾನ? ಹಾಗಾದ್ರೆ ಈ ಗೋಡೆಯಲ್ಲಿ ಇದ್ದಾನ? ಓ, ಗೋಡೆಯಲ್ಲೂ ಇದ್ದಾನೆ. ಓ, ಈ ಮಂಟಪದಲ್ಲಿದ್ದಾನ? ಓ, ಮಂಟಪದಲ್ಲೂ ಇದ್ದಾನೆ. ಆ ಸಿಂಹಾಸನದ, ಓ, ಸಿಂಹಾಸನದಲ್ಲೂ ಇದ್ದಾನೆ. ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ, ಎಲ್ಲೂ ಇದ್ದಾನೆ, ಎಲ್ಲ ಕಡೆ ಅವನೇ ಇದ್ದಾನೆ. ಹಾಗಾದ್ರೆ ಈ ದೊಡ್ಡ ಕಂಬ ತೋರಿಸ್ತಾನೆ, 4 ಕಂಬಗಳಿರುತ್ತೆ, ಒಂದು ದೊಡ್ಡ ಕಂಬ ತೋರಿಸ್ತಾನೆ. ಈ ಕಂಬದಲ್ಲಿ ನೀನು ದೇವರಿದ್ದಾನ ಅಪ್ಪ, ಅವನಿಲ್ಲದ ಜಾಗವೇ ಇಲ್ಲ. ಕಂಬದೊಳಗಾದ್ರೇನು, ಬಿಂಬದೊಳಗಾದ್ರೇನು, ಎಲ್ಲ ಕಡೆ ಭಗವಂತ ಇದ್ದೇ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ ಪ್ರಹ್ಲಾದ. ಆಗ ನೋಡಿ, ಹಗಲೂ ಅಲ್ಲ, ರಾತ್ರಿಯೂ ಅಲ್ಲ, ಬೆಳಗೂ ಅಲ್ಲ, ಸಂಜೆ ವೇಳೆ, ಸೂರ್ಯ ಮುಳುಗುವ ಹೊತ್ತಾಗಿದೆ. ಅಂತಹ ಸಮಯದಲ್ಲಿ ಇವರಿಬ್ಬರ ಸಂಭಾಷಣೆ ನಡೆದಿದೆ. ಪ್ರಹ್ಲಾದ ಹೇಳ್ತಾನೆ, ಈ ಕಂಬದಲ್ಲಿದ್ದಾನಾ? ಇದ್ದಾನೆ. ಹಿರಣ್ಯಕಶಿಪುವಿನ, ಓಹೋ, ಈ ಕಂಬದಲ್ಲಿ ದೇವರಿದ್ದಾನೆ ಅಂತ ಹೇಳಿದೀಯ, ಹಾಗಾದ್ರೆ ಈ ಕಂಬದಲ್ಲಿ ದೇವರು ಇರಲೇಬೇಕು, ನಿನ್ನ ನಂಬಿಕೆ ಅದು ತಾನೆ, ನನಗೆ ತೋರಿಸ್ತೀಯ ತಾನೆ? ಓ, ತೋರಿಸ್ತೀನಿ. ತನ್ನ ಗದೆಯಿಂದ ಕಂಬಕ್ಕೆ ಹೊಡಿತಾನಂತೆ. ಎಂತಹ ಶಬ್ದ ಬರುತ್ತೆ ಅಂದ್ರೆ, ಗುಡುಗು ಸಿಡ್ಲು ಏನೂ ಅಲ್ಲ ಅದ್ರ ಮುಂದೆ, ಅದಕ್ಕಿಂತ ಅದ್ಭುತವಾದ ಇಡೀ ಅರಮನೆ ನಡುಗುವಂತಹ ಜೋರಾಗಿ ಶಬ್ದ ಮಾಡಿ ಆ ಕಂಬ ಸೀಳ್ಬಿಡುತ್ತೆ. ಕಂಬದಲ್ಲಿ ಯಾರೋ ಆವಿರ್ಭವಿಸ್ತಾರೆ,
ಶ್ರೀಮನ್ ನಾರಾಯಣ.
ಶ್ರೀಮನ್ನಾರಾಯಣ. ಆ ಶ್ರೀಮನ್ನಾರಾಯಣ ಹಿರಣ್ಯಕಶಿಪುವಿನ ವರದಂತೆ ನೋಡಿ, ನರನೂ ಅಲ್ಲ, ಪ್ರಾಣಿಯೂ ಅಲ್ಲ. ಅವನು ಕೇಳಿರ್ತಾನೆ, ಯಾವ ಪ್ರಾಣಿಗಳಿಂದಲೂ ನನ್ನ ವಧೆ ಆಗಬಾರ್ದು, ಯಾವ ಮನುಷ್ಯರಿಂದಲೂ ನನ್ನ ವಧೆ ಆಗಬಾರ್ದು, ಯಾವ ದೇವತೆಗಳಿಂದಲೂ ವರ ಆಗಬಾರ್ದು. ಹಾಗಾದ್ರೆ ಇನ್ ಯಾವ ರೂಪದಲ್ಲಿ ಬರ್ಬೇಕು ಅವನು? ಮುಖ ಸಿಂಹ, ಮೈಯೆಲ್ಲ ಮನುಷ್ಯ ಶರೀರ. ಆ ರೀತಿ ಆವಿರ್ಭವಿಸ್ತಾನೆ ನರಸಿಂಹ ಸ್ವರೂಪ. ಆ ಸ್ವರೂಪವನ್ನು ನೋಡಿ ಪ್ರಹ್ಲಾದನಿಗೆ ಒಂದು ನಿಮಿಷ ಭಯ ಆಗುತ್ತಂತೆ. ಎಂತಹ ಘೋರ ಸ್ವರೂಪ ಅದು. ಸಿಂಹ ಗರ್ಜನೆ ಗರ್ಜಿಸುತ್ತಾ ಬರ್ತಾನೆ. ಹಿರಣ್ಯಕಶಿಪುಗೆ ತುಂಬಾ ಸಂತೋಷ ಆಗ್ಬಿಡುತ್ತೆ. ಎಂತಹ ಸಂತೋಷ ಅಂದ್ರೆ, ಇಷ್ಟು ವರ್ಷಗಳು ನಾನು ನಾರಾಯಣನನ್ನ ಹುಡುಕಿ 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 ಎಲ್ಲಾ ಕಡೆ ವೈಕುಂಠವೆಲ್ಲ ಜಾಲಾಡಿದಾನೆ, ಸ್ವರ್ಗವೆಲ್ಲ ಜಾಲಾಡಿದಾನೆ, ವಿಷ್ಣು ಸಿಕ್ಕಿರಲ್ಲ. ಈಗ ನನ್ನ ಮಗ ನೀನು ನಾರಾಯಣನನ್ನ ತೋರಿಸ್ಬಿಟ್ಟೆ, ನನಗೆ ತುಂಬಾ ಸಂತೋಷ ಆಗೋಯ್ತು. ನಿನ್ನನ್ನ ಹೆತ್ತಿದ್ದಕ್ಕೆ ಇವತ್ತು ನನ್ನ ಬದುಕು ಸಾರ್ಥಕವಾಯಿತು ಅಂತ ಮಗುನ ಎತ್ತಿ ಮುದ್ದಾಡಿ ಸ್ವಲ್ಪ ತೀರೋ ಇವನನ್ನು ಸಾಯಿಸ್ಬಿಟ್ಟು ಆಮೇಲೆ ನಾನೇ ದೇವರಂತ ಪ್ರೂವ್ ಮಾಡ್ತೀನಿ ಅಂತ ಹೋಗಿ ನರಸಿಂಹನ ಜೊತೆ ಯುದ್ಧಕ್ಕೆ ನಿಂತ. ಕೇಳಬೇಕೇ, ನರಸಿಂಹ ಸಾಕ್ಷಾತ್ ಭಗವಂತ. ಈ ಹಿರಣ್ಯಕಶಿಪುವಿನ ಜೊತೆ ಯುದ್ಧ ಮಾಡ್ತಾ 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 ಇನ್ನೇನು ಸೂರ್ಯ ಮುಳುಗಬೇಕು ಅನ್ನುವ ಹೊತ್ತಿನಲ್ಲಿ ಹಿರಣ್ಯಕಶಿಪುವನ್ನ ಕೈಯಿಂದ ಎತ್ತಿ ಎರಡು ಕೈಯಲ್ಲಿ ಹಿಡ್ಕೊಂಡು ಬಂದು ಹೊಸಲು ಮೇಲೆ ಕೂತ್ಕೊಂಡು, ನೋಡಿ ಹೊಸಲು ಅದು ಭೂಮಿಯೂ ಅಲ್ಲ ಆಕಾಶವೂ ಅಲ್ಲ, ಹೊಸಲು ಮೇಲೆ ಕೂತ್ಕೊಂಡು ಹಗಲೂ ಅಲ್ಲ ರಾತ್ರಿಯೂ ಅಲ್ಲ, ಮತ್ತೆ ಯಾವ ಶಸ್ತ್ರಾಸ್ತ್ರಗಳೂ ಅಲ್ಲ, ಅವನ ಕೈ ಬೆರಳುಗಳು ಅಂತಹ ಚೂಪಾದ ಬೆರಳುಗಳು, ಅಂತಹ ಬೆರಳುಗಳಿಂದ ಅವನನ್ನು ತಗೊಂಡು ತೊಡೆ ಮೇಲೆ ಹಾಕ್ಕೊಂಡು ಅವನ ಹೊಟ್ಟೆ ಬಗದು ಅವನ ಕರುಳಿನ ಹಾರವನ್ನು ಹಾಕ್ಕೊಂಡಂತೆ ನರಸಿಂಹ. ಆ ಉಗ್ರ ಸ್ವರೂಪವನ್ನು ನೋಡಿದ ಪ್ರಹ್ಲಾದ ಕಣ್ಣು ಮುಚ್ಕೊಂಡ್ಬಿಟ್ನಂತೆ. ಎಂತಹ ಘೋರ ದೃಶ್ಯ, ನಮ್ಮ ತಂದೆಗೆ ಎಂತಹ ಗತಿ ಬಂತು ಅಂತ ಕಣ್ಣು ಮುಚ್ಕೊಂಡ್ಬಿಟ್ಟ. ಆಗ ದೇವಾನು ದೇವತೆಗಳೆಲ್ಲ ಪ್ರತ್ಯಕ್ಷರಾಗ್ತಾರೆ. ಅವನ ಅರಮನೆಯಲ್ಲೇ ಇರ್ತಾರೆ, ಎಲ್ಲ ಬರ್ತಾರೆ. ಹಾಗೆ ಬ್ರಹ್ಮದೇವರು, ಶಿವ ಎಲ್ಲ ಪ್ರತ್ಯಕ್ಷರಾಗಿ ನಾರದರು ಬಂದು ಹೇಳ್ತಾರೆ, ಅಪ್ಪ ನಿನ್ನ ತಂದೆಗೋಸ್ಕರ ವಿಶೇಷವಾದ ಈ ಅವತಾರವನ್ನ ನಾರಾಯಣ ಧರಿಸಿದಾನೆ. ಈ ಒಂದು ಉಗ್ರ ನರಸಿಂಹ ಸ್ವರೂಪವನ್ನ ಶಾಂತ ಮಾಡುವ ಶಕ್ತಿ ನಿನಗಲ್ಲದೆ ಬೇರೆ ಯಾರಿಗೂ ಇಲ್ಲ. ಸಾಕ್ಷಾತ್ ಲಕ್ಷ್ಮಿಯೇ ಓಡಿ ಬರ್ತಾಳೆ. ಲಕ್ಷ್ಮಿನೂ ಹೇಳ್ತಾಳೆ, ಪ್ರಹ್ಲಾದ ನೀನೇ ಶಾಂತಗೊಳಿಸಬೇಕು ನಾರಾಯಣನನ್ನ, ಇನ್ಯಾರು ಶಾಂತಗೊಳಿಸಕ್ಕೆ ಸಾಧ್ಯ ಇಲ್ಲ ಅಂತ ದೇವಾನು ದೇವತೆಗಳೆಲ್ಲ ನಿಂತ್ಕೊಂಡು ಪ್ರಹ್ಲಾದನಿಗೆ ಭಯಪಡಬೇಡ ಭಯಪಡಬೇಡ ಅಂತ ಹೇಳಿ ಅವನನ್ನ ಸ್ತೋತ್ರ ಮಾಡೋ ಹಾಗೆ ಅನುಗ್ರಹ ಮಾಡ್ತಾರೆ ದೇವಾನು ದೇವತೆಗಳು ಪ್ರಹ್ಲಾದನಿಗೆ. ಪ್ರಹ್ಲಾದ ನಾರಾಯಣನನ್ನ ಕುರಿತು ಜೋರಾಗಿ ಸ್ತೋತ್ರಗಳನ್ನು ಹೇಳ್ತಾನೆ. ನಾರಾಯಣ ನಮ್ಮನ್ನು ಕಾಪಾಡು, ನಮ್ಮ ತಂದೆಯನ್ನ ರಕ್ಷಿಸು, ಅವರನ್ನ ನಿನ್ನ ಕೋಪದಿಂದ ಮುಕ್ತ ಮಾಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆ ಮಾಡ್ತಾ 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 ಉಗ್ರ ನರಸಿಂಹ ಶಾಂತ ನರಸಿಂಹನಾಗಿ ಲಕ್ಷ್ಮಿಯನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಎಲ್ಲ ದೇವತೆಗಳೊಡನೆ ಶಾಂತ ಸ್ವರೂಪದಲ್ಲಿ ಕೂತ್ಕೋತಾನೆ. ಆಗ ಶಾಂತ ನರಸಿಂಹನನ್ನ, ಭೋಗಾ ನರಸಿಂಹನನ್ನ ನೋಡಿ ದೇವಾನು ದೇವತೆಗಳೆಲ್ಲ ನಮಸ್ಕಾರ ಮಾಡ್ತಾರೆ. ಆಗ ಪ್ರಹ್ಲಾದನಿಗೆ ಹೇಳ್ತಾನೆ, ಪ್ರಹ್ಲಾದ ನಿನಗೋಸ್ಕರ ನಾನು ಈ ಅವತಾರವನ್ನು ತಾಳಬೇಕಾಯಿತು, ಇದಕ್ಕಾಗಿ ನೀನು ದುಃಖ ಪಡಬೇಡ, ನಿನ್ನ ತಂದೆ ಯಾವ ತೊಂದರೆಯೂ ಆಗೋದಿಲ್ಲ, ಅವನಿಗೆ ನಾನೇ ಮಾತು ಕೊಟ್ಟಿದ್ದೆ, ಅವನಿಗೆ ಮೋಕ್ಷವನ್ನು ಕೊಡ್ತೀನಿ ಅಂತ, ಈಗ ನಿನ್ನ ತಂದೆಗೆ ಮೋಕ್ಷ ಸಿಕ್ಕಿದೆ, ನೀನೇನು ವ್ಯಥೆ ಪಡಬೇಡ ಅಂತ ಪ್ರಹ್ಲಾದನನ್ನ ಸಮಾಧಾನ ಮಾಡ್ತಾನೆ. ಯಾರು?
ಶ್ರೀಮನ್ನಾರಾಯಣ.
ಶ್ರೀಮನ್ನಾರಾಯಣ. ಆಗ ಪ್ರಹ್ಲಾದನ್ ಕೇಳ್ತಾನೆ, ನಿನಗೇನು ವರಗಳು ಬೇಕು ಕೇಳು ಅಂತ. ಮೊದಲನೆಯದಾಗಿ ಕೇಳ್ತಾನೆ, ನನ್ನ ತಂದೆ ಮಾಡಿದ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಕಾಪಾಡು, ನನ್ನ ತಂದೆಗೆ ಮೋಕ್ಷ ಕೊಡು ಅಂತ ಪುನಃ ಕೇಳ್ಕೊತಾನೆ. ಆಗ ಹೇಳ್ತಾನೆ, ನಿನ್ನ ತಂದೆ ಸಾಮಾನ್ಯನಲ್ಲ, ಅವನು ವೈಕುಂಠದ ದ್ವಾರಪಾಲಕರು. ನಿಮಗೆ ಮುಂಚೆನೇ ಹೇಳಿದ್ದೀನಿ, ವೈಕುಂಠದ ದ್ವಾರಪಾಲಕರು ಜಯ ವಿಜಯ ಅನ್ನೋರು. ಅವರು ಸನಕ ಸನಂದಾದಿಗಳಿಗೆ ಒಳಗಡೆ ಬಿಡದೆ ಅಹಂಕಾರದಿಂದ ವರ್ತಿಸಿದ್ದರಿಂದ ಅವರ ಶಾಪದಿಂದ ಅವರು ಇವತ್ತು ಈ ಒಂದು ರಾಕ್ಷಸರಾಗಿ ಜನ್ಮ ತಡೆಯಬೇಕಾಯಿತು. ಅವರಿಗೆ ಮೊದಲನೇ ಜನ್ಮ ಸಮಾಪ್ತಿ ಆಯಿತು. ಇನ್ನೆರಡು ಜನ್ಮಗಳ ನಂತರ ಅವರು ಪುನಃ ವೈಕುಂಠಕ್ಕೆ ಬರುತ್ತಾರೆ. ಅವರ ಚಿಂತೆ ನಿನಗೆ ಬೇಡ, ನಿನಗಾಗಿ ಏನಾದರೂ ವರವನ್ನು ಕೇಳಿಕೋ ಅಂತ ಪುನಃ ನಾರಾಯಣ ಪ್ರಹ್ಲಾದನನ್ನ ಕೇಳ್ತಾನೆ. ಆಗ ನರಸಿಂಹಾವತಾರದ ಆ ನಾರಾಯಣನಿಗೆ ಪ್ರಹ್ಲಾದ ಹೇಳ್ತಾನೆ, ಅಪ್ಪ, ಈ ಜನ್ಮದಲ್ಲಿ ನನಗೆ ಭಗವಂತನ ನಾಮಸ್ಮರಣೆಯ ದಿವ್ಯ ಭಕ್ತಿಯನ್ನ ಕರುಣಿಸಿದೀಯಾ. ಇದೇ ಭಕ್ತಿ ನಾನು ಎಷ್ಟು ಜನ್ಮಗಳು ಎತ್ತಿದರೂ ಸಹ ನಾನು ನಿನ್ನ ಭಕ್ತನಾಗಿಯೇ ಹುಟ್ಟಬೇಕು, ಇಂತಹ ವರವನ್ನು ಕರುಣಿಸು ಅಂತ ವರವನ್ನ ನೀಡ್ತಾನೆ. ಹಾಗೆ ಪ್ರಹ್ಲಾದನ್ನು ಸಿಂಹಾಸನದ ಮೇಲೆ ಕೂಡಿಸಿ ದೇವಾನು ದೇವತೆಗಳೆಲ್ಲ ಆಶೀರ್ವಾದ ಮಾಡಿ ಪುನಃ ಅವರವರ ಸ್ವರ್ಗಕ್ಕೆ ಹೋಗ್ತಾರೆ. ನರಸಿಂಹಾವತಾರ ಅಲ್ಲಿಗೆ ಸಮಾಪ್ತಿಯಾಗಿ ನಾರಾಯಣ ಸ್ವರೂಪದಿಂದ ಶ್ರೀಮನ್ನಾರಾಯಣ ಲಕ್ಷ್ಮಿಯರು ಸಹ ವೈಕುಂಠಕ್ಕೆ ಹೋಗ್ತಾರೆ. ಇದು ನರಸಿಂಹಾವತಾರದ ಕತೆ.